ಜಿಪುಣಿ ಸೊಸೆಯ ಕಾರು ಸವಾರಿ. ಜಿಪುಣಿ ಸೊಸೆ ಅನಾಮಿಕಾ ಕಾರಿನ ಶೋರೂಮ್ ಅಲ್ಲಿ ಸೇಲ್ಸ್ ಮ್ಯಾನೇಜರ್ ಜೊತೆ ಮಾತಾಡ್ತಾ ಇರ್ತಾಳೆ. ಇಲ್ಲಿ ನೋಡಿ ಮ್ಯಾನೇಜರ್ ಅವರೇ, ನಮ್ಮ ಅತ್ತೆಗೆ ನಾನು ಕಾರ್ ತಗೊಂಡ್ ಬರ್ತೀನಿ ಅಂತ ಹೇಳಿದೀನಿ. ಏನೇನಾದ್ರೂ ಸರಿ, ನಾನು ಕಾರ್ ಜೊತೆನೆ ಮನೆಗೆ ಹೋಗ್ಬೇಕು. ಮ್ಯಾನೇಜರ್ ಸಂತೋಷ ಪಡುತ್ತಾನೆ. ಶೂರ್ ಮೇಡಮ್, ನಿಮ್ಗೆ ಹಿಡ್ಸಿದ ಕಾರನ್ನ ನೋಡಿ, ಆ ದುಡ್ಡು ಕಟ್ಬಿಡಿ. ನೀವ್ ಅಂದ್ಕೊಂಡ ಹಾಗೆ ಕಾರ್ನಲ್ಲೇ ನೀವು ಮನೆಗೆ ಹೋಗ್ಬೋದು. ದುಡ್ಡು ಕಟ್ಬೇಕಾ? ಎಷ್ಟು ಕಟ್ಬೇಕು? ನಮ್ ಹತ್ರ ಇರುವ ಕಾರುಗಳೆಲ್ಲ 10 ಲಕ್ಷದ ಮೇಲೆ ಇರುತ್ತೆ ಮೇಡಮ್. ಅನಾಮಿಕಾ ಆಶ್ಚರ್ಯದಿಂದ ಬಾಯಿ ದೊಡ್ಡದು ಮಾಡಿ, ಏನು 10 ಲಕ್ಷನಾ? ಅಮ್ಮೋ, ದುಡ್ಡು ಅನ್ಕೋತಾ ಇದ್ದೀರಾ, ಮರಕ್ಕೆ ಬಿಟ್ಟ ಹೂ ಅನ್ಕೋತಾ ಇದ್ದೀರಾ? ನೀವು ಅಷ್ಟಕ್ಕೂ ಕಡಿಮೆ ರೇಟಲ್ಲಿ ಕೂಡ ತಗೋಬಹುದು ಮೇಡಮ್. ಪೆಟ್ರೋಲ್ ಇಂದ ನೋಡೋ ಕಾರಂತೂ ಬೇಡ. ಓಹೋ, ಹಂಗಾದ್ರೆ ನಿಮ್ಗೆ ಚಾರ್ಜ್ ಮಾಡುವ ಕಾರ್ ಬೇಕು ಅನ್ನೋ ಮಾತು. ಚಾರ್ಜ್ ಕಾರ್ ತಗೋತೀರಾ? ಅಮ್ಮೋ, ಚಾರ್ಜಿಂಗ್ ಮಾಡುವ ಕಾರೇ? ಕರೆಂಟ್ ಬಿಲ್ ಯಾರ್ ಕಟ್ತಾರೆ ರೀ? ಈಗ್ಲೇ ನಮ್ಮನೆ ಕರೆಂಟ್ ಬಿಲ್ಲು 100 ರೂಪಾಯಿ ಕಟ್ತಾ ಇದ್ದೀನಿ. ಇಷ್ಟಕ್ಕೂ ಹೆಚ್ಚಾಗಿ ಬಿಲ್ ಬಂದ್ರೆ ನನಗೆ BP ಬರುತ್ತೆ, ನಮ್ಮ ಮನೆಯೆಲ್ಲ ನಡುಗುತ್ತೆ. ಮ್ಯಾನೇಜರ್ ಅನಾಮಿಕಳ ಮಾತು ಆಡ್ತಾ ಇದ್ರೆ ಅಯೋಮಯದಿಂದ ನೋಡ್ತಾ ಇರ್ತಾನೆ. ಇಲ್ಲಿ ನೋಡಿ, ನನಗೆ ಪೆಟ್ರೋಲ್ ಕಾರು ಬೇಡ, ಡೀಸೆಲ್ ಕಾರ್ ಕೂಡ ಬೇಡ, ಪವರ್ ಕಾರು ಬೇಡ. ನಿಜಕ್ಕೂ ನಾನು ಒಂದು ಪೈಸಾ ಕೂಡ ಕೊಡೋದಿಲ್ಲ. ದುಡ್ಡು ಖರ್ಚಾಗದೆ ಬರುವ ಕಾರು ಏನೇನಾದ್ರೂ ನಿಮ್ ಹತ್ರ ಇದ್ರೆ ತೋರ್ಸಿ. ಕಾರು ಭಲೇ ಸವಾರಿ ಅನ್ನೋ ಹಾಗೆ ಇರ್ಬೇಕು. ಮ್ಯಾನೇಜರ್ ಏನು ಮಾತನಾಡದೆ ಶಾಕಿಂಗ್ ಆಗಿ ಕೈ ಮುಗಿತಾನೆ. ನಾನು ಕೇಳಿದ ಕಾರೇ ಇಲ್ದಿದ್ರೆ ಇಷ್ಟು ದೊಡ್ಡ ಕಾರಿನ ಶೋರೂಮ್ ಇಟ್ಕೊಂಡು ಏನ್ ಪ್ರಯೋಜನ ಎಂದು ಮ್ಯಾನೇಜರ್ ಅನ್ನ ಬೈದುಕೊಳ್ಳುತ್ತಾ ಅನಾಮಿಕಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಬ್ಯಾಂಡ್ ಮೇಳದವರು ಶಾರದಳ ಮನೆಗೆ ಬರ್ತಾರೆ. ಸಾರ್, ಮೇಡಮ್ ಇದ್ದಾರ ಮನೇಲಿ ಅಂತ ಕರೆದಿದ್ದರಿಂದ ಶಾರದಳ ಗಂಡ ಪ್ರಸಾದ್ ಮನೆಯೊಳಗಿಂದ ಹೊರಗೆ ಬರ್ತಾನೆ. ಬ್ಯಾಂಡ್ ಮೇಳದವರು ಪ್ರಸಾದನ್ನು ನೋಡಿ ಕೈ ಮುಗಿತಾರೆ. ಪ್ರಸಾದ್ ಅವರನ್ನು ನೋಡಿ, ಇರಿ ಇರಿ, ಅಮ್ಮನವ್ರನ್ನ ಕರಿತೀನಿ. ಶಾರದಾ ಶಾರದಾ, ಬ್ಯಾಂಡ್ ಮೇಳದವ್ರು ಬಂದಿದ್ದಾರೆ ಎಂದು ಹೇಳುತ್ತಾನೆ. ಮನೆಯೊಳಗಿಂದ ಶಾರದಾ ಬರ್ತಾಳೆ. ಬ್ಯಾಂಡ್ ಮೇಳದವರು ಶಾರದಳನ್ನು ನೋಡಿ ಕೈ ಮುಗಿಯುತ್ತಾರೆ. ನಮಸ್ತೆ ನಮಸ್ತೆ, ಹಾಗೆ ಜಗಲಿ ಮೇಲೆ ಕುತ್ಕೊಳ್ಳಿ. ನಮ್ ಸೊಸೆ ಕಾರ್ ತಗೊಂಡ ಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿದಾಳೆ. ಮನೆ ಹತ್ರ ಬರ್ತಾ ಇರುವಾಗ ಹೇಳ್ತೀನಿ, ಆಗ ನಿಮ್ಮ ಟ್ಯಾಲೆಂಟ್ ಎಲ್ಲ ತೋರಿಸ್ಬಿಡಿ ಎಂದು ಶಾರದಾ ಹೇಳುತ್ತಲೇ ಬ್ಯಾಂಡ್ ಮೇಳದವರು ಒಪ್ಪಿಕೊಳ್ಳುತ್ತಾರೆ. ನಿಮ್ಗೆ ಟೀ, ಟಿಫಿನ್, ಕುಡಿಯೋ ನೀರು ಕಳಿಸ್ತೀನಿ. ಕಳಿಸ್ತೀಯಾ? ಯಾರ್ಗೆ ಕೊಟ್ಟು ಕಳಿಸ್ತೀಯ ಶಾರದಾ? ನಿಮ್ ಕೈಯಲ್ಲ ಬಿಡಿ, ಪಕ್ಕದ ಮನೆ ಕಮಲಳನ್ನ ಕರೆದಿದ್ದೀನಿ, ಬಂದಿದ್ದಾಳೆ, ಕಿಚನ್ ಅಲ್ಲಿ ನಂಗೆ ಸಹಾಯ ಮಾಡ್ತಿದ್ದಾಳೆ, ಅವಳ ಜೊತೆ ಕಳಿಸ್ತೀನಲ್ಲ. ಅಮ್ಮಯ್ಯ, ಹಾಗೇಳಿ ನನ್ನ ಟೆನ್ಷನ್ ಕಡಿಮೆ ಮಾಡ್ದೆ ಶಾರದಾ. ಏನು ಮಾತನಾಡದೆ ಶಾರದಾ ಒಳಗಡೆಗೆ ಹೋಗುತ್ತಾಳೆ. ಬ್ಯಾಂಡ್ ಮೇಳದವರು ಜಗಲಿ ಮೇಲೆ ಕುತ್ಕೋತಾರೆ. ಶಾರದಾ ಕಿಚನ್ ಒಳಗೆ ಬರ್ತಾಳೆ. ಕಮಲ ಪ್ಲೇಟ್ಗಳಲ್ಲಿ ಟಿಫಿನ್ ರೆಡಿ ಮಾಡ್ತಾಳೆ. ಕಮಲ, ಬ್ಯಾಂಡ್ ಮೇಳದವರು ಬಂದಿದ್ದಾರೆ, ಹೋಗಿ ಅವ್ರಿಗೆ ಟಿಫಿನ್ ಕೊಡು. ಈಗ್ಲೇ ಹೋಗಿ ಕೊಡ್ತೀನಿ ಚಿಕ್ಕಮ್ಮ. ಕಮಲ ಟಿಫಿನ್ ತೆಗೆದುಕೊಂಡು ಹೊರಗೆ ಹೋಗುತ್ತಾಳೆ. ಆಗ ಪ್ರಸಾದ್, ಶಾರದಾ, ನಮ್ಮ ಜಿಪಣಿ ಸೊಸೆ ಬಗ್ಗೆ ಗೊತ್ತಿದ್ದು ಕೂಡ ನೀನ್ ಇಷ್ಟೆಲ್ಲ ಖರ್ಚು ಮಾಡೋದು ನನಗೇನಕ್ಕೋ ಸರಿ ಅನ್ನಿಸ್ತಾ ಇಲ್ಲಮ್ಮ. ಸಾಕು ಬಿಡಿ, ನಮ್ಮ ಸೊಸೆ ಅಷ್ಟು ಜಿಪಣತನ ಮಾಡಿದ್ರಿಂದಲೇ ಈಗ ಕಾರ್ ತಗೊಂಬರೋದಕ್ಕೆ ಟೌನ್ಗೆ ಹೋಗಿದ್ದಾಳೆ. ಶಾರದಾ, ನಾನೀಗ ನಿಂಗೆ ಎಷ್ಟೇ ಹೇಳಿದ್ರು ನೀನು ಅರ್ಥ ಮಾಡ್ಕೋತಾ ಇಲ್ಲ. ನಗೆ ಪಾಟಲಾಗ್ತೀಯ. ಆಗ ನೀನು ಅಬೋದಿಬ್ಬೋ ಅಂತ ಅಂದ್ರೆ ನಾನೇನು ಮಾಡಲ್ಲ. ನಾನೇನಕ್ಕೆ ಹೇಳ್ತಾ ಇದೀನೋ ಅರ್ಥ ಮಾಡ್ಕೋ, ಇನ್ನು ಆಮೇಲೆ ನಿನ್ನಿಷ್ಟ. ಏನೇನಾದ್ರೂ ನಾನ್ ನೋಡ್ಕೋತೀನಿ, ತಾವು ಹೊರಗೆ ಹೋಗಿ ಆ ಬ್ಯಾಂಡ್ ಮೇಳದವ್ರ ಹತ್ರ ಮಾತಾಡ್ತಾ ಇರಿ. ಪ್ರಸಾದ್ ಮೌನವಾಗಿ ಹೊರಗೆ ಬರುತ್ತಾನೆ. ಬ್ಯಾಂಡ್ ಮೇಳದವರು ಟಿಫಿನ್ ತಿಂತಾ ಇರ್ತಾರೆ. ಆ ಇದೇ ಒಳ್ಳೆ ಸಮಯ, ಮತ್ತೆ ಮತ್ತೆ ಬರೋದಿಲ್ಲ. ಮುಖ ನೋಡ್ತಾ ಇದ್ರೆ 2 ದಿನದಿಂದ ಏನು ತಿಂದ ಹಾಗಿಲ್ಲ. ತಿನ್ನಿ ತಿನ್ನಿ, ಹೊಟ್ಟೆ ತುಂಬಾ ತಿಂದ್ಬಿಡಿ. ಈ ಟಿಫಿನ್ಸು ಸರಿ ಹೋಗದೇ ಇದ್ರೆ ಹೇಳಿ, ಮನೆಯೊಳಗಿಂದ ತಗೊಂಬಂದು ಕೊಡ್ತಾಳೆ ಎಂದು ಕಮಲಳಗಾಗಿ ನೋಡುತ್ತಾನೆ. ಕಮಲ ಮನೆಯ ಗೇಟ್ ಹತ್ರ ನಿಂತ್ಕೊಂಡು ಬೀದಿ ಕಡೆ ನೋಡ್ತಾ ಇರ್ತಾಳೆ. ಈ ಕಮಲ ಬಾಗಿಲ ಹತ್ರ ನಿಂತ್ಕೊಂಡು ಯಾರಿಗಾಗಿ ನೋಡ್ತಾ ಇದ್ದಾಳಪ್ಪ ಅಂದುಕೊಳ್ಳುತ್ತಾಳೆ. ಕಮಲಳ ಹತ್ರ ಬರ್ತಾನೆ ಪ್ರಸಾದ್. ಏನ್ ಕಮಲ, ಯಾರಿಗಾಗಿ ಇಲ್ಲಿ ನಿಂತ್ಕೊಂಡು ಎದುರು ನೋಡ್ತಾ ಇದೀಯಾ? ಚಿಕ್ಕಪ್ಪ, ಶಾರದಾ ಚಿಕ್ಕಮ್ಮ ನಮ್ಗೆ ತಿಳಿದ ಇಬ್ಬರು ಮೂವರನ್ನು ಮನೆಗೆ ಕರೆದಿದ್ದಾಳೆ. ಇನ್ನೂ ಕರೆದಿದ್ದಾಳ? ನಾನ್ ಅನ್ಕೋತಾನೆ ಇದ್ದೀನಿ, ಬುದ್ಧಿ ಕಡಿಮೆ ಇರುವ ಸೌದೆ ಒಡೆಯನು ಕೂತ್ಕೊಂಡ ಕೊಂಬೆನೆ ಕಡ್ದ ಹಾಗೆ ತಮ್ಮ ಜಿಪಣಿ ಸೊಸೆ ಕಾರ್ ತಗೊಂಡ್ಬರ್ತಾಳೆ ಅಂತ, ಆ ಕಾರಿನಲ್ಲಿ ಸವಾರಿ ಮಾಡ್ಬೋದು ಅಂತ ನಿಮ್ಮ ಅತ್ತೆ ಶಾರದಾ ಎಷ್ಟೋ ಆಸೆ ಪಡ್ತಾ ಇದ್ದಾಳೆ. ತೀರಾ ಸೊಸೆ ತಗೊಂಬರುವ ಕಾರನ್ನು ನೋಡಿದ್ಮೇಲೆ ಅವಳಿಗೆ ಹುಚ್ಚು ಹಿಡಿಯುತ್ತೆ, ನೀನೇ ನೋಡ್ತಾ ಇರು. ಯಾಕೆ ಚಿಕ್ಕಪ್ಪ ಚಿಕ್ಕಿನ ಹಾಗೆ ಅಣಗಿಸ್ತೀಯಾ? ಅಯ್ಯೋ ಕಮಲ, ಜಿಪಣಿ ಸೊಸೆ ಅನಾಮಿಕಳನ್ನ ಶಾರದಾ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ಜಿಪಣಿ ಸೊಸೆ ಎಂತ ಕಾರನ್ನ ತಗೊಂಬರ್ತಾಳೋ ನಾನು ಊಹಿಸಿ ಹೇಳಬಲ್ಲೆ ಎಂದು ಪ್ರಸಾದ್ ಹೇಳುತ್ತಾ ಇರುವಾಗ ಶಾರದಂಗೆ ತಿಳಿದ ಊರಿನವರು ಬರುತ್ತಾರೆ. ಕಮಲ ಅವರನ್ನು ಕರೆದುಕೊಂಡು ಮನೆಯೊಳಗೆ ಹೋಗುತ್ತಾಳೆ. ಪ್ರಸಾದ್ ಅದೊಂಥರ ಮುಖ ಬಿಡ್ತಾನೆ. ಬಂದ ಆ ಊರಿನವರನ್ನ ಮನೆಯೊಳಗೆ ಕೂರಿಸುತ್ತಾಳೆ ಶಾರದಾ. ಕಮಲ ಅವರಿಗೆ ಟಿಫಿನ್ ತಂದು ಕೊಡ್ತಾಳೆ. ತಿನ್ನಿ, ಬಿಸಿ ಬಿಸಿಯಾಗಿ ಟಿಫಿನ್ ಇದೆ. ನೀನ್ ಹೇಳೋದು ನಿಜಾನೇನ ಶಾರದಾ? ಮಕ್ಕಳ ಕೈಲಿರುವ ಮೀನನ್ನು ಹಿಡ್ಕೊಂಡು ಚಿಕ್ಕ ಗ್ಲಾಸ್ನಲ್ಲಿ ತೊಳೆದು ಮಡ್ಕೆ ತುಂಬಾ ಬಜಾರಿನ ನೀರ್ ತಂದು ಮೀನಿನ ಸಾರು ಮಾಡುವ ನಿನ್ನ ಸೊಸೆ ಅನಾಮಿಕಾ ಕಾರು ಕೊಂಡ್ಕೊಂಡ್ ಬರೋದಕ್ಕೆ ಹೋಗಿದ್ದಾಳೆ ಅಂದ್ರೆ ನಾನಿನ್ನೂ ನಂಬಲಾರ್ದೆ ಹೋಗ್ತಾ ಇದ್ದೀನಿ ಶಾರದಾ. ನಿಮ್ಮಂತವರ ಬಾಯಿ ಮುಚ್ಚೋದಕ್ಕೆ ನನ್ನ ಜಿಪಣಿ ಸೊಸೆ ಒಂದೊಂದು ಪೈಸವನ್ನು ಕೂಡಿಟ್ಟು ಈ ದಿನ ಕಾರನ್ನು ತಗೊಂಡ್ ಬರಕ್ ಹೋಗಿದ್ದಾಳೆ. ಜಿಪಣಿ ಸೊಸೆಯ ಕಾರು ಈ ಅತ್ತೆ ಮಾಡ್ತಾಳೆ ಭಲೇ ಸವಾರಿ. ಅದು ನೋಡಿದ ಮೇಲೆ ಬಾಯಿ ಮುಚ್ಚುತ್ತೆ ನಿಮ್ಮ ಕಣ್ಣು ನಿಮ್ ಬಾಯಿ ಎಂದು ಶಾರದಾ ಹೇಳುತ್ತಾ ಇರುವಾಗ ಸರಿಯಾಗಿ ಆಗಲೇ ಶಾರದಳ ಸೆಲ್ ಫೋನ್ ಮೊಳಗುತ್ತದೆ. ನನ್ ಸೊಸೆ ಫೋನ್ ಮಾಡ್ತಾ ಇದ್ದಾಳೆ ಎಂದು ಹೇಳುತ್ತಾ ಇರುವಾಗಲೇ ಫೋನ್ ಕಟ್ಟಾಗುತ್ತದೆ. ರಮಣಿ ಮುಸಿ ಮುಸಿ ನಗುತ್ತಾಳೆ. ಶಾರದಾ, ಇನ್ನೂ ಮಿಸ್ಡ್ ಕಾಲ್ ಬರ್ತಾ ಇದ್ರು ನಿನ್ನ ಜಿಪಣಿ ಸೊಸೆ ಲಕ್ಷ ಇಟ್ಟು ಕಾರ್ ಕೊಂಡ್ಕೊ ಬರ್ತಾಳೆ ಅಂದ್ರೆ ನನ್ಗೇನಕ್ಕೋ ನಂಬಿಕೆ ಆಗ್ತಾ ಇಲ್ಲಮ್ಮ. ಮೊದಲು ನೀನ್ ಫೋನ್ ಕೊಡ್ತೀಯ ರಮಣಿ ಎಂದು ರಮಣಿ ಫೋನ್ ಅನ್ನು ಎಳೆದುಕೊಂಡ ಶಾರದಾ ತನ್ನ ಜಿಪಣಿ ಸೊಸೆ ಅನಾಮಿಕಳಿಗೆ ಫೋನ್ ಮಾಡ್ತಾಳೆ. ಹೇಳು ಸೊಸೆ. ಅತ್ತೆ, ನಾನು ಕಾರ್ ಕೊಂಡ್ಕೊಂಡಿದ್ದೀನಿ, ಮನೆಗ್ ಬರ್ತಾ ಇದ್ದೀನಿ. ಎಂತ ಶುಭವಾರ್ತೆ ಹೇಳ್ದೆ ಸೊಸೆ, ನೀನು ಕಾರನ್ನ ತಗೊಂಡು ಮನೆಗ್ ಬಾ, ನಾನು ಆರ್ತಿ ತಗೊಂಡು ರೆಡಿಯಾಗಿರ್ತೀನಿ.
ಕಾರಿಗೆ ಆರತಿ ಏನಕತೆ? ಆ 2 ಆರತಿ ಬಿಲ್ಲೆ ಇದ್ರೆ ಈಗಾಗ್ಲೇ 4 ದಿನ ಆರತಿ ಮಾಡ್ಬೋದು. ತಾವು ಮನೆ ಹತ್ರ ಎಂತ ಖರ್ಚಿನ ಕೆಲ್ಸನೂ ಇಡ್ಬೇಡಿ. ನಾನು ಬಂದ ಮೇಲೆ ದುಡ್ಡು ಬೇಕು ಅಂದ್ರೆ 1 ರೂಪಾಯಿ ಅಲ್ಲ, 1 ಪೈಸಾ ಕೂಡ ಕೊಡೋದಿಲ್ಲ. ಆ ನಂತರ ನಿಮ್ಮಿಷ್ಟ. ಸರಿ ಸರಿ ಬಿಡು ಸೊಸೆ, ನೀನು ಮಾತ್ರ ಕಾರನ್ನು ತಗೊಂಡು ಮನೆಗ್ ಬಂದ್ಬಿಡು ಎಂದು ಶಾರದಾ ಫೋನನ್ನು ರಮಣಿಗೆ ಕೊಡುತ್ತಾಳೆ. ಬನ್ನಿ ಬನ್ನಿ, ಎಲ್ರೂ ಈಗ ಹೊರಗ್ ಬರೋಣ, ನನ್ನ ಜಿಪುಣಿ ಸೊಸೆ ತಗೊಂಬರುವ ಕಾರಿಗೆ ಆರತಿ ಮಾಡೋಣ ಎಂದು ಶಾರದಾ ಆರತಿ ತಟ್ಟೆಯನ್ನು ಹಿಡಿದುಕೊಂಡು ಊರಿನವರನ್ನು ಕರೆದುಕೊಂಡು ಹೊರಗೆ ಬರ್ತಾಳೆ. ಬ್ಯಾಂಡ್ ಮೇಳ ಇನ್ನು ಬಾರಿಸಿ. ಬ್ಯಾಂಡ್ ಮೇಳದವರೆಲ್ಲರೂ ಬಾರಿಸ್ತಾ ಇರ್ತಾರೆ. ಊರಿನವರ ಜೊತೆ ಸೇರಿ ಶಾರದಾ ಆರತಿ ತಟ್ಟೆಯನ್ನು ಹಿಡ್ಕೊಂಡು ಗೇಟ್ ಹತ್ರ ನಿಂತ್ಕೊಂಡಿರ್ತಾಳೆ. ಪ್ರಸಾದ್ ಜಗಲಿ ಮೇಲೆ ನಿಂತ್ಕೊಂಡು ಅಯೋಮಯದಿಂದ ನೋಡ್ತಾ ಇರ್ತಾನೆ. ಜಿಪುಣಿ ಸೊಸೆ ಅನಾಮಿಕಾ ಸೈಕಲ್ ಚಕ್ರದಿಂದ ಇರುವ ಒಂದು ಹಳೆಯ ಕಾರನ್ನು ತಳ್ಳಿಕೊಂಡು ಮನೆಗೆ ಬರ್ತಾಳೆ. ಅಷ್ಟೇ, ಆರತಿ ಆರಿ ಹೋಗುತ್ತೆ. ಊರಿನವರು ಕಾರನ್ನು ನೋಡಿ ಕಿಲಕಿಲ ನಗೋದಕ್ಕೆ ಶುರು ಮಾಡ್ತಾರೆ. ಜಗಲಿ ಮೇಲಿರುವ ಪ್ರಸಾದ್ ಅಂತೂ ಪಕ ಪಕ ನಗ್ತಾ ಇರ್ತಾನೆ. ಸೈಕಲ್ ಚಕ್ರದಿಂದ ತಂದ ಹಳೆಯ ಕಾರನ್ನು ನೋಡಿ ಶಾರದಂಗೆ ಹುಚ್ಚು ಹಿಡಿದ ಹಾಗಾಗುತ್ತೆ. ಜುಟ್ಟನ್ನು ಕೆದರ್ಕೋತಾಳೆ, ಸೀರೆ ಛಿದ್ರ ಮಾಡ್ತಾಳೆ, ಅರ್ಥವಿಲ್ಲದ ನಗು ನಕ್ಕೊಳ್ತಾ ಓಡ್ಕೊಂಡು ಹೋಗ್ತಾಳೆ. ಬ್ಯಾಂಡ್ ಮೇಳದವರೇ, ಊರಿನ ಜನರೇ, ನಮ್ಮ ಜಿಪುಣಿ ಸೊಸೆ ಅನಾಮಿಕ ತಂದ ಕಾರನ್ನು ನೋಡಿದ್ರಲ್ಲ, ಇನ್ನು ಹೊರಟು ಬಿಡಿ. ಊರಿನವರೆಲ್ಲ ಹೊರಟು ಹೋಗುತ್ತಾರೆ. ಬ್ಯಾಂಡ್ ಮೇಳದವರು ದುಡ್ಡು ಕೇಳ್ತಾರೆ. ದುಡ್ಡಿನ ಬಗ್ಗೆ ನಿಮ್ ಜೊತೆ ಮಾತಾಡೋದಕ್ಕೆ ನಮ್ ಶಾರದಾ ಓಡ್ ಹೋಗಿದ್ದಾಳೆ. ತಿರುಗಿ ಬಂದ ಮೇಲೆ ನಾನು ನಿಮಗೆ ವಿಷಯ ತಿಳಿಸ್ತೀನಿ, ಆಗ ಬಂದು ನಿಮ್ ದುಡ್ಡು ನೀವು ತಗೊಳ್ಳಿ, ಇನ್ನು ಹೊರಡಿ ಎಂದು ಹೇಳುತ್ತಲೇ ಬ್ಯಾಂಡ್ ಮೇಳದವರು ಹೊರಟು ಹೋಗುತ್ತಾರೆ. ಒಂದು 2 ದಿನದ ನಂತರ ಶಾರದಾ ಮಾಮೂಲಿ ಮನುಷ್ಯಳಾಗುತ್ತಾಳೆ. ಶಾರದಳನ್ನು ಕಾರಿನ ಹತ್ರ ತಗೊಂಡ್ಬರ್ತಾಳೆ ಅನಾಮಿಕಾ. ಅತ್ತೆ ಬನ್ನಿ, ಹಾಗೆ ಹಾಯಾಗಿ ಕಾರಲ್ಲಿ ಸವಾರಿ ಹೋಗೋಣ. ನಿನ್ ಕೈ ಮುಗಿತೀನ ಸೊಸೆ, ಇದನ್ನ ಕಾರು ಅನ್ಬೇಡ. ಅಯ್ಯೋ ಅತ್ತೆ, ಈ ಕಾರಿಗಾಗಿ ನಾನು ಎಷ್ಟು ಕಷ್ಟಪಟ್ಟೆನೋ ನಿಮ್ಗೆ ಗೊತ್ತಿಲ್ಲ. ಬೇಡ ಸೊಸೆ, ಆ ಚರಿತ್ರೆ ಎಲ್ಲ ನನ್ಗೆ ಹೇಳ್ಬೇಡ. ಸವಾರಿಗೆ ಹೋಗ್ತಾ ಇದೀವಲ್ಲ, ಬಾ ಹೋಗೋಣ. ಎಲ್ರು ಕುತ್ಕೊಳ್ಳೋದ್ ಬೇಡ ಅತ್ತೆ, ನೀವು ಮಾತ್ರ ಕುತ್ಕೊಳ್ಳಿ. ನಾನು ಮಾವಯ್ಯ ಅವರು ಹಿಂದಿನಿಂದ ತಳ್ತೀವಿ. ಕೂತ್ಕೊಂಡು ಸ್ಟೀರಿಂಗ್ ಹಿಡ್ಕೊಂಡು ಬ್ರೇಕ್ ನ ಜಾಗೃತಿಯಾಗಿ ನೋಡ್ಕೊಳ್ಳಿ. ಅನಾಮಿಕಳ ಮಾತನ್ನು ಕೇಳಿ ಶಾರದಾ ಕಾರಲ್ಲಿ ಕೂತ್ಕೋತಾಳೆ. ಹಿಂದಿನಿಂದ ಅನಾಮಿಕಾ, ರಮೇಶ್, ಪ್ರಸಾದರು ಕಾರನ್ನು ಮುಂದಕ್ಕೆ ತಳ್ತಾ ಇರ್ತಾರೆ. ಶಾರದಾ ಇಷ್ಟಿಂದಲೇ ಆ ಸ್ಟೀರಿಂಗ್ ಹಿಡ್ಕೊಂಡು ಕೂತಿರ್ತಾಳೆ. ಹಾಗೆ ಸ್ವಲ್ಪ ದೂರ ಹೋದ ನಂತರ ಆ ಕಾರಿನಲ್ಲೇ ಪ್ರಸಾದ್ ಕೂತ್ಕೋತಾನೆ. ಶಾರದಾ, ರಮೇಶ್, ಅನಾಮಿಕರು ಕಾರನ್ನು ತಳ್ತಾ ಇರ್ತಾರೆ. ಹಾಗೆ ಒಬ್ಬರ ನಂತರ ಒಬ್ಬರು ಕಾರಿನಲ್ಲಿ ಕೂತ್ಕೊಂಡು ಸವಾರಿ ಮಾಡ್ತಾ ಇರ್ತಾರೆ. 1 ಗಂಟೆಯ ನಂತರ ಎಲ್ರು ಮತ್ತೆ ಮನೆಗೆ ತಿರುಗಿ ಬರ್ತಾರೆ. ಶಾರದಾ, ಜಿಪಿಣಿ ಸೊಸೆಯ ಕಾರು ಭಲೇ ಸವಾರಿ, ಏನಂತೀಯಾ? ಇನ್ನೊಂದು ಸಲ ಮಾತ್ರ ನಾನು ಈ ಜಿಪಿಣಿ ಸೊಸೆ ಮಾತನ್ನೇ ಕೇಳೋದಿಲ್ಲ. ಬ್ಯಾಂಡ್ ಮೇಳದವರಿಗೆ ಈಗ ದುಡ್ಡು ಕೊಡ್ಬೇಕು ಅಂದ್ರೆ ನಾನು 100 ದಿನ ಕೂಲಿ ಕೆಲ್ಸಕ್ಕೆ ಹೋಗ್ಬೇಕು. ಊರಿನವರೆಲ್ಲ ಜಿಪಿಣಿ ಸೊಸೆಯ ಕಾರು ಅತ್ತೆ ಮಾಡಿದ್ಲು ಭಲೇ ಸವಾರಿ ಅಂತ ಆಡ್ಕೋತಾ ಇರ್ತಾರೆ.
ಅದೇನು ನೀನು ಹಚ್ಕೋಬೇಡ ಶಾರದಾ, ನಮ್ ಕೆಲ್ಸ ನಾವು ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ ಎಂದು ಶಾರದಂಗೆ ಹೇಳುತ್ತಾನೆ ಪ್ರಸಾದ್. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಶಾರದಾ ತನ್ನ ಜಿಪುಣಿ ಸೊಸೆ ತಂದ ಕಾರನ್ನು ನೋಡಿ ತಕ್ಷಣ ಕನ್ನಡಿ ಹತ್ರ ಹೋಗಿ ತನ್ನ ಮುಖವನ್ನು ನೋಡ್ಕೊಂಡು ತನ್ನಲ್ಲಿ ತಾನೇ ಬೈಕೋತಾ ಇರ್ತಾಳೆ. ಅದೆಲ್ಲ ನೋಡ್ತಾ ಇರುವ ಅನಾಮಿಕಾ ನಗ್ತಾ ಇರ್ತಾಳೆ. ಇಂತಹ ಜಿಪುಣತನದವರು ನಿಮ್ಮನೆಯಲ್ಲಿ ಕೂಡ ಯಾರಾದ್ರೂ ಇದ್ದಾರಾ? ಒಂದು ವೇಳೆ ಇದ್ರೆ ಅವರು ಎಂತಹ ಜಿಪುಣತನವನ್ನು ತೋರಿಸ್ತಾ ಇದ್ದಾರೋ ನಮ್ ಜೊತೆ ಕಾಮೆಂಟ್ ರೂಪದಲ್ಲಿ ಹಂಚ್ಕೊಳ್ಳಿ. ಜಾನಕಿಪುರ ಅನ್ನುವ ಗ್ರಾಮದಲ್ಲಿ ಶಾರದಾ ಪ್ರಸಾದ್ ಅನ್ನುವ ದಂಪತಿಗಳಿರುತ್ತಾ ಇದ್ದರು. ಅವರು ಮಾವಿನ ಹಣ್ಣಿನ ವ್ಯಾಪಾರ ಮಾಡ್ತಾ ಇದ್ರು. ಅವರ ಮನೆಯ ಹಿತ್ತಲಿನಲ್ಲಿ ಒಂದು ದೊಡ್ಡ ಮಾವಿನ ಮರವಿದ್ದಿತ್ತು. ಅವರಿಬ್ಬರು ಆ ಮರದ ಕಾಯಿಗಳನ್ನು ಮಾರ್ಕೆಟ್ ಅಲ್ಲಿ ಮಾರ್ತಾ ಇದ್ರು. ಆದರೆ ಆ ಮರಕ್ಕೆ ಒಂದು ಕೋರಿಕೆ ಇರ್ತಾ ಇತ್ತು. ಆ ಕೋರಿಕೆ ಏನೆಂದರೆ, ಪ್ರತಿ ದಿನವೂ ಆ ಮರದ ಮುಂದೆ ಶಾರದಾ ಆಗಲಿ ಪ್ರಸಾದ್ ಆಗಲಿ ಯಾರೋ ಒಬ್ಬರು ಹಾಡು ಹೇಳಬೇಕು. ಯಾವ ದಿನವಾದರೂ ಹಾಡು ಹಾಡುವುದಿಲ್ಲವೋ ಆ ದಿನ ಆ ಮರ ಮಾವಿನ ಹಣ್ಣನ್ನು ಕೊಡ್ತಾ ಇರ್ಲಿಲ್ಲ. ಹಾಡು ಹಾಡಿದರೆ ಆ ದಿನ 10 ಕಿಲೋಲ ಮಾವಿನ ಹಣ್ಣು ಕೊಡ್ತಾ ಇತ್ತು. ಆ ಮಾವಿನ ಹಣ್ಣು ಎಷ್ಟು ರುಚಿಯಾಗಿರ್ತಾ ಇತ್ತು ಅಂದ್ರೆ ತಂದ ಅರ್ಧ ಗಂಟೆಯಲ್ಲಿಯೇ ಮಾರಾಟವಾಗ್ತಾ ಇತ್ತು. ಶಾರದಾ ಪ್ರಸಾದರ ಹತ್ರ ಮಾವಿನ ಕಾಯಿಗಳು ಜನ ಲೈನಲ್ಲಿ ನಿಂತ್ಕೊಂಡು ಕೊಂಡ್ಕೋತಾ ಇದ್ರು. ಅಲ್ಲಿ ಮಾವಿನ ಹಣ್ಣು ಸಿಕ್ಕುವುದೇ ಬಹಳ ಅದೃಷ್ಟ ಎಂದು ಜನ ಅಂದ್ಕೋತಾ ಇದ್ರು. ಮಾರ್ಕೆಟ್ ನಲ್ಲಿ ಎಲ್ಲರೂ ಕಿಲೋಗೆ 50 ರೂಪಾಯಿಗೆ ಮಾರಿದರೆ ಶಾರದಾ ಪ್ರಸಾದರು 1 ಕೆಜಿ ಮಾವಿನ ಹಣ್ಣಿಗೆ 500 ರೂಪಾಯಿಗೆ ಮಾರ್ತಾ ಇದ್ರು. ಶಾರದಾ ಪ್ರಸಾದರ ವ್ಯಾಪಾರವನ್ನು ನೋಡಿ ಮಾರ್ಕೆಟ್ ಅಲ್ಲಿ ಎಲ್ಲರೂ ಹೊಟ್ಟೆ ಕಿಚ್ಚು ಪಡ್ತಾ ಇದ್ರು. ಪ್ರತಿ ದಿನದ ಹಾಗೆ ಆ ದಿನವೂ ಶಾರದಾ ಮರದ ಹತ್ತಿರಕ್ಕೆ ಬಂದು ಒಳ್ಳೆಯ ಹಾಡು ಹೇಳಲಿಕ್ಕೆ ಶುರು ಮಾಡುತ್ತಾಳೆ. ಆದ್ರೆ ಆ ದಿನ ಆಕೆಯ ಗಂಟಲು ಚೆನ್ನಾಗಿರ್ಲಿಲ್ಲ. ಆದ್ರಿಂದ ಆ ಮರ ಆ ದಿನ ಮಾವಿನ ಹಣ್ಣು ಕೊಡಲಿಲ್ಲ. ಮಾರ್ಕೆಟ್ ನಲ್ಲಿ ಜನ ಮಾವಿನ ಹಣ್ಣನ್ನು ಕೊಳ್ಳಲಿಕ್ಕೆ ಬಂದ್ರು ಹೊರತು ಶಾರದಾ ಪ್ರಸಾದರೇ ಬರಲಿಲ್ಲ. ನಂತರದ ದಿನ ಕೂಡ ಶಾರದಾ ಮರದ ಹತ್ರಕ್ಕೆ ಹೋಗ್ತಾಳೆ. 2 ದಿನದಿಂದ ಅವಳ ಗಂಟಲು ಚೆನ್ನಾಗಿ ಇಲ್ಲದಿದ್ದರಿಂದ ಆಕೆ ಸರಿಯಾಗಿ ಹಾಡು ಹಾಡಲಾರದೆ ಹೋಗುತ್ತಾಳೆ. ಒಂದು ದಿನ ಆಕೆ ಮಾವಿನ ಮರದ ಹತ್ತಿರ ಹೋಗಿ ಹಾಡು ಹಾಡಬೇಕು ಎಂದು ಪ್ರಯತ್ನಿಸುತ್ತಾಳೆ. ಮಲ್ನಾಡಿನ ಮೂಲೆನಾಗೆ ಇತ್ತೊಂದು ಸೋಮ್ನ ಹಳ್ಳಿ. ಆ ಹಳ್ಳಿ ಎಲ್ಲ ಜನರು ಲೋಕಾನೇ ಗೊತ್ತಿಲ್ದೋರು. ಅವರಲ್ಲಿ ಮುದುಕಿ ಒಬ್ಳು ಡೌಲಿಂದ ಮೆರಿತಿದ್ಲು. ಅವಳಂತೂ ಭೋಘಾಟಿ ಜಂಬಗಾಟಿ. ಮಲ್ನಾಡಿನ ಮೂಲೆನಾಗೆ. ಆಗ ಶಾರದಾ ಎಷ್ಟೋ ದುಃಖ ಪಡುತ್ತಾ ಮಾವಿನ ಮರವನ್ನು ಹೀಗೆ ಬೇಡಿಕೊಳ್ಳುತ್ತಾಳೆ. ಓ ಮಾವಿನ ಮರ, ನನಗೆ ವಯಸ್ಸು ಹೆಚ್ಚಾಗಿ ಹೋಗ್ತಾ ಇದೆ, ನಾನು ಸರಿಯಾಗಿ ಹಾಡು ಹಾಡಲಾರ್ದೆ ಹೋಗ್ತಾ ಇದ್ದೀನಿ, ನನ್ ಗಂಟ್ಲು ಕೂಡ ಸರಿಯಾಗಿಲ್ಲ. ಆದ್ರೆ ನಮ್ ಕುಟುಂಬವೆಲ್ಲ ನಿನ್ ಮೇಲೆ ಆಧಾರ ಪಟ್ಟಿದೀವಿ. 3 ತಿಂಗಳಲ್ಲಿ 1-2 ಸಲ ಹಣ್ಣು ಕೊಡ್ತಾ ಇದ್ರೆ ನಾವ್ ಹೇಗೆ ಬದುಕ್ತೀವಿ? ನೀನು ನಮ್ಮ ಮೇಲೆ ಸ್ವಲ್ಪ ದಯೆ ತೋರ್ಸು. ದಿನಕ್ಕೂ 10 ಕೆಜಿಗಿಂತ ಜಾಸ್ತಿ ಹಣ್ಣು ಕೊಡ್ತಾ ಇಲ್ಲ. ನೀನು ಕೊಡುವ ಹಣ್ಣು ಚೆನ್ನಾಗಿರುತ್ತೆ, ಅದಕ್ಕೆ ಅದನ್ನ ಮಾರ್ಕೆಟ್ ಅಲ್ಲಿ ಹೆಚ್ಚಿನ ರೇಟಿಗೆ ಮಾರಾಟ ಮಾಡ್ತಾ ಇದೀವಿ. ಮಾರ್ಕೆಟ್ ನಲ್ಲಿ ಎಲ್ಲರ ಕಣ್ಣು ನಿನ್ನ ಹಣ್ಣಿನ ಮೇಲೆ. ನಿನ್ನ ಹಣ್ಣನ್ನ ಮಾರ್ಕೆಟ್ಗೆ ತಗೊಂಡ್ ಹೋಗೋ ಅರ್ಧ ಗಂಟೆಲೆ ಹಣ್ಣು ಮಾರಾಟವಾಗುತ್ತೆ. ನೀನ್ ಹೀಗೆ ಹಣ್ಣು ಕೊಡದೇ ಇದ್ರೆ ಕುಟುಂಬನ ಹೇಗೆ ಸಾಕಬೇಕು ಹೇಳು? ಮರದಿಂದ ಎಂತಹ ಉತ್ತರವೂ ಬರಲಿಲ್ಲ. ಆಗ ಪ್ರಸಾದ್ ಬಂದು ಮರಕ್ಕೆ ತನ್ನ ತಲೆಯನ್ನು ಚಚ್ಚಿಕೊಳ್ಳಲಿಕ್ಕೆ ಪ್ರಾರಂಭಿಸುತ್ತಾನೆ. ಆದರೂ ಮರದಿಂದ ಎಂತಹ ಉತ್ತರವೂ ಇಲ್ಲ. ಆಗ ಪ್ರಸಾದ್ ಅಳುತ್ತಾ ಆ ಮರದ ಹತ್ರ, ಓ ಮಾವಿನ ಮರವೇ, ನಿನ್ನನ್ನ ಬೇಡ್ಕೋತಾ ಇದ್ದೀನಿ, ನೀನು ನಮ್ಗ್ ಹೊಟ್ಟೆ ಮೇಲೆ ಹೊಡಿಬೇಡ. ಕೆಲವು ವರ್ಷಗಳ ಹಿಂದೆ ನಿನ್ನ ನಾನೇನಲ್ವಾ ನೆಟ್ಟಿದ್ದು. ನಾಟಿದ ಕೆಲವು ದಿನಕ್ಕೆ ನೀನು ದೊಡ್ಡ ವೃಕ್ಷವಾಗಿ ನಮ್ಗೆ ಆಶ್ಚರ್ಯವಾಗುವ ಹಾಗೆ ಮಾಡ್ದೆ. ನೀನು ಆಗ್ಲೇ ಹೇಳಿದೆ, ನಾವು ಹಾಡಿದ್ರೆ ನಮ್ಗೆ ಮಾವಿನ ಹಣ್ಣು ಕೊಡ್ತೀನಿ ಅಂತ. ನಮ್ಗೂ ವಯಸ್ಸಾಗಿ ಹೋಗ್ತಾ ಇದೆ, ನಾವು ಹಾಡು ಸರಿಯಾಗಿ ಹಾಡಲಾರ್ದೆ ಹೋಗ್ತಾ ಇದೀವಿ. ನನ್ಗೆ ಹಾಡು ಸರಿಯಾಗಿ ಬರಲ್ಲ. ನನ್ ಹೆಂಡತಿ ಶಾರದಾ ಏನೋ ಸ್ವಲ್ಪ ಹಾಡಬಲ್ಲಳು ಹೊರತು ಆಕೆ ಗಂಟ್ಲು ಈಗ ಪೂರ್ತಿಯಾಗಿ ಹಾಳಾಗೋಗಿದೆ. ನಮ್ ಮಗ ರಮೇಶನು ಮೂಕ. ಅವನ ವಿಷಯದಲ್ಲಿ ದೇವರೆಲ್ಲ ಅನ್ಯಾಯ ಮಾಡಿದನು. ಅವನಿಗೆ ಮಾತು ಬಂದಿದ್ರೆ ಚಿಕ್ಕನ್ನಲ್ಲೇ ಅವನಿಗೆ ಸಂಗೀತ ಕಲಿಸ್ತಾ ಇದ್ದೆ. ದಿನವೂ ನನಗೆ ಹಣ್ಣು ಕೊಡ್ತಾ ಇದ್ದೆ, ಈಗ ಕೊಡ್ತಾ ಇಲ್ಲ. ಉತ್ತರ ಹೇಳು, ಇಲ್ಲ ಅಂದ್ರೆ ನನ್ ತಲೆ ಚಚ್ಕೊಂಡು ಸತ್ತು ಹೋಗ್ತೀನಿ ಎಂದು ಪ್ರಸಾದ್ ತಲೆಯನ್ನು ಮರಕ್ಕೆ ಚಚ್ಚಿಕೊಳ್ಳಲಿಕ್ಕೆ ಶುರು ಮಾಡುತ್ತಾನೆ. ತಲೆಯಿಂದ ರಕ್ತ ಕಾರ್ತಾ ಇರುತ್ತೆ. ಆದರೂ ಮರದಿಂದ ಎಂತಹ ಉತ್ತರವೂ ಇಲ್ಲ. ಸ್ವಲ್ಪ ಹೊತ್ತಿಗೆ ಮರದ ಸುತ್ತಲೂ ರಕ್ತದ ಮಡು ಕಟ್ಟುತ್ತದೆ. ಆಗ ಮರ ಪ್ರಸಾದ್ ಹತ್ರ, ನಿಲ್ಲು ಪ್ರಸಾದ್, ನೀನು ನನಗೆ ಒಳ್ಳೆಯ ಮಿತ್ರ. ನಿನ್ನಿಂದಲೇ ನಾನು ಒಂದು ದೊಡ್ಡ ವೃಕ್ಷವಾಗಿದ್ದೀನಿ. ಆದರೆ ನಿನಗೆ ನನ್ನ ಕೋರಿಕೆ ಏನು ಅಂತ ಗೊತ್ತಲ್ಲ? ನೀನು ಚೆನ್ನಾಗಿ ಹಾಡಿದರೆ ನಾನು ಹಣ್ಣು ಕೊಡಬಲ್ಲೆ. ಇದೇ ನನ್ನ ಬಲಹೀನತೆ. ನನಗೆ ಗೊತ್ತು ನಿನ್ನ ಮಗಂಗೆ ಮಾತು ಬರುವುದಿಲ್ಲ ಅಂತ. ಅವನು ಮೂಗ ಎಂತೂ ಗೊತ್ತು. ನಿನ್ನ ಮಗ ಈಗ ದೊಡ್ಡವನಾಗಿದ್ದಾನಲ್ಲ, ಅವನಿಗೆ ಒಳ್ಳೆ ಹುಡುಗಿಯನ್ನ ನೋಡಿ ಮದುವೆ ಮಾಡು. ಹಾಡು ಚೆನ್ನಾಗಿ ಹಾಡುವ ಹುಡುಗಿ ಜೊತೆ. ಆಕೆ ಎಷ್ಟು ಚೆನ್ನಾಗಿ ಹಾಡಿದರೆ ನಾನು ಅಷ್ಟು ಹೆಚ್ಚು ಹಣ್ಣು ಕೊಡ್ತೀನಿ. ಇದಕ್ಕಿಂತ ನಿನಗೆ ಬೇರೆ ದಾರಿ ಇಲ್ಲ. ಹೋಗು, ಹಾಡು ಚೆನ್ನಾಗಿ ಹಾಡುವ ಹುಡುಗಿಯನ್ನು ಹುಡುಕಿ ಮದುವೆ ಮಾಡು. ಇದಕ್ಕೂ ಹೆಚ್ಚಿನ ನಾನು ಏನು ಹೇಳಲಾರೆ. ನನ್ನನ್ನು ಕ್ಷಮಿಸು. ನಿನ್ನ ಹೆಂಡತಿ ಶಾರದಾ ಹಾಡುಗಳು ನನಗೆ ನಿಜಕ್ಕೂ ಹಿಡಿಸ್ತಾ ಇಲ್ಲ. ಅದಕ್ಕೆ ನಾನು ದಿನಕ್ಕೆ 10 ಕೆಜಿ ಹಣ್ಣನ್ನೇ ಕೊಡ್ತಾ ಇದ್ದೀನಿ. ಇದೇ ನಾನು ನಿನಗೆ ಕೊಡುವ ಸಲಹೆ. ನಂತರ ನಿನ್ನಿಷ್ಟ. ಶಾರದಾ ಪ್ರಸಾದ್ ಇಬ್ಬರು ಆಲೋಚನೆಯಲ್ಲಿ ಬೀಳುತ್ತಾರೆ. ಯಾಕೆಂದರೆ ಅವರಿಗೆ ಚೆನ್ನಾಗಿ ಹಾಡು ಹೇಳುವ ಹೆಣ್ಣು ಬೇಕು ಸೊಸೆಯಾಗಿ ಅವರಿಗೆ. ಪ್ರತಿದಿನವೂ ಅಂತಹ ಹುಡುಗಿಗಾಗಿ ಊರೆಲ್ಲ ಹುಡುಕಲಿಕ್ಕೆ ಶುರು ಮಾಡುತ್ತಾರೆ. ರಮೇಶ್ ಮೂಕನಾಗಿದ್ದುದರಿಂದ ಯಾರೂ ಅವನಿಗೆ ಹೆಣ್ಣನ್ನು ಕೊಡಲು ಇಷ್ಟಪಡುತ್ತಾ ಇರಲಿಲ್ಲ. ಅದಕ್ಕೆ ಸರಿಯಾಗಿ ಹುಡುಗಿ ಹೇಗಿದ್ದರೂ ಅವರಿಗೆ ಮಾತ್ರ ಹಾಡು ಬರುವ ಹುಡುಗಿಯೇ ಬೇಕು. ಅವರಿಬ್ಬರು ಅಂತ ಹುಡುಗಿಗಾಗಿ ಹುಡುಕಿ ಹುಡುಕಿ ಸಾಕಾಗಿ ಹೋಗುತ್ತಾರೆ. ಒಂದು ದಿನ ಪ್ರಸಾದ್ಗೆ ಒಂದು ಐಡಿಯಾ ಬರುತ್ತದೆ. ಹೆಂಡತಿ ಶಾರದಳಿಗೆ ಹೇಳಿ ಆ ಊರಿನಲ್ಲಿರುವ ವೇಶ್ಯಾಗೃಹಕ್ಕೆ ಹೊರಡುತ್ತಾನೆ. ಆ ಗೃಹದಲ್ಲಿ ಅನಾಮಿಕ ಅನ್ನುವ ಅಂದವಾದ ಹಾಡು ಹಾಡುವ ಹುಡುಗಿ ಇರುತ್ತಾಳೆ. ಅನಾಮಿಕ ಹಾಡುವ ಹಾಡುಗಳು ಕೇಳುವುದಕ್ಕೆ ಊರಿನಲ್ಲಿ ಗಂಡಸರು ಕ್ಯೂ ಕಟ್ತಾ ಇದ್ರು. ಹೊಟ್ಟೆಪಾಡಿಗಾಗಿ ಹಾಡು ಹಾಡುವ ವೃತ್ತಿಯನ್ನು ಆಯ್ದುಕೊಂಡಿರುತ್ತಾಳೆ. ಆದರೆ ಅಲ್ಲಿ ಎಂತಹ ತಪ್ಪು ಕೆಲಸವನ್ನು ಮಾಡುತ್ತಾ ಇರಲಿಲ್ಲ. ಪ್ರಸಾದ್ ಅತಿ ಕಷ್ಟದಿಂದ ಅನಾಮಿಕಳನ್ನು ಭೇಟಿಯಾಗುತ್ತಾನೆ. ಅಲ್ಲಿಗೆ ಬಂದವರೆಲ್ಲರೂ ಹೋಗುತ್ತಲೇ ಅನಾಮಿಕಳ ಹತ್ರಕ್ಕೆ ಹೋಗುತ್ತಾನೆ.
ಪ್ರಸಾದ್ ವಿಷಯವೆಲ್ಲ ಅನಾಮಿಕಂಗೆ ಹೇಳುತ್ತಾನೆ. ಪ್ರಸಾದ್ ಹೇಳಿದ್ದನ್ನ ಕೇಳಿ ಅನಾಮಿಕಾ ಮೊದಲು ನಗುತ್ತಾಳೆ. ಆ ನಂತರ ಪ್ರಸಾದನ ಜೊತೆ ಮಾತನಾಡುತ್ತಾ, ನೋಡ್ತಾ ಇದ್ರೆ ನಿಮಗೆ ವಯಸ್ಸು ಹೆಚ್ಚಾಗೋದೊಂದೇ ಇಲ್ಲ, ತಲೆ ಕೂಡ ಸರಿಯಾಗಿ ಕೆಲಸ ಮಾಡ್ತಾ ಇರೋ ಹಾಗಿಲ್ಲ ಅನ್ಸುತ್ತೆ. ಅದಕ್ಕೆ ನೀವು ಹೀಗೆ ಅರ್ಥಪರ್ಥವಿಲ್ಲದೆ ಮಾತಾಡ್ತಾ ಇದ್ದೀರಾ. ನೀವು ಹೇಳುವ ಮಾತುಗಳನ್ನ ಕೇಳೋದಕ್ಕೆ ನಂಗೆ ಟೈಮ್ ಇಲ್ಲ. ನಿಜಕ್ಕೆ ನಾನು ನಿಮ್ಮ ಮೂಗ ಮಗನನ್ನ ಯಾಕೆ ಮದುವೆ ಮಾಡ್ಕೋತೀನಿ ಅಂದ್ಕೊಂಡಿದ್ದೀರಾ? ನಿಮ್ಗೇನಾದ್ರೂ ಬುದ್ಧಿ ಹೋಗಿದ್ಯಾ? ಹೋಗಿ ಹೋಗಿ ಇಲ್ಲಿಂದ. ಅಮ್ಮ, ನಿನಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ದಿದ್ರೆ ನಾನು ನಿನ್ನನ್ನ ನನ್ನ ಮರದ ಹತ್ರ ಕರ್ಕೊಂಡು ಹೋಗ್ತೀನಿ. ಆ ಮರದ ಮುಂದೆ ನೀನು ಒಂದು ಹಾಡು ಹಾಡು. ಒಂದು ವೇಳೆ ಮರ ನಿನಗೆ ಹಣ್ಣು ಕೊಡದೆ ಹೋದರೆ ನೀನು ನನಗೆ ಚಪ್ಪಲಿ ಜೊತೆ ಹೊಡೆದು ಕಳ್ಸು ತಾಯಿ. ಹೀಗೆ ಎಷ್ಟು ಕಾಲ ನೀನು ಹೀಗೆ ಬೇರೆ ಗಂಡಸರ ಜೊತೆ ಹಾಡು ಹಾಡ್ತಾ ಇರೋದು? ನನ್ನ ಮಗ ಮೂಗನಾಗಿರಬಹುದು, ಆದ್ರೆ ನೀನು ಅವನನ್ನು ಮದುವೆ ಮಾಡಿಕೊಂಡು ಗೌರವವಾದ ಜೀವನ ನಡೆಸಬಹುದಲ್ಲ. ಒಂದು ಸಲ ನನ್ ಜೊತೆ ಬಂದು ನೋಡಮ್ಮ, ನಿಂಗೆ ಗೊತ್ತಾಗುತ್ತೆ ನಾನು ಹೇಳಿದ್ದು ಸುಳ್ಳೋ ನಿಜವೋ ಅಂತ. ನೀವು ಬಹಳ ಹೆಚ್ಚಾಗಿ ಮಾತಾಡ್ತಾ ಇದ್ದೀರಾ. ನಾನು ಪರಗಂಡಸರ ಜೊತೆ ಹಾಡು ಹಾಡ್ತಾ ಇರ್ಬೋದು, ಆದ್ರೆ ಇದುವರೆಗೂ ನಾನು ಯಾವ ಗಂಡಸರನ್ನು ಹತ್ರಕ್ಕೆ ಬಿಟ್ಟಿಲ್ಲ. ನಾನು ಕೇವಲ ಅವರ ಮುಂದೆ ಹಾಡ್ತೀನಿ ಪಾಡ್ತೀನಿ ಅಷ್ಟೇ. ಆದ್ರೆ ನಾನು ಯಾವ ತಪ್ಪು ಮಾಡಿಲ್ಲ. ನಾನು ಮರ್ಯಾದೆ ಇರುವವಳು. ಇದೆಲ್ಲ ನಾನು ಹೊಟ್ಟೆಪಾಡಿಗಾಗಿ ಮಾಡ್ತಾ ಇದ್ದೀನಿ. ನಿಮ್ಮ ಸ್ಥಾನದಲ್ಲಿ ಇನ್ಯಾರಾದ್ರೂ ಇದ್ದಿದ್ರೆ ಈ ಹೊತ್ತಿಗೆ ಕುತ್ತಿಗೆ ಹಿಡಿದು ಹೊರಗೆ ತಳ್ತಾ ಇದ್ದೆ. ಯಾಕೆಂದ್ರೆ ಈ ದಿನದವರೆಗೂ ಇಲ್ಲಿಗೆ ಮದುವೆ ಸಂಬಂಧಕ್ಕಾಗಿ ಯಾರು ಬಂದಿರಲಿಲ್ಲ. ಇಲ್ಲಿಗೆ ಬಂದು ಮದುವೆ ಸಂಬಂಧ ಮಾತನಾಡುವ ಮೊದಲ ವ್ಯಕ್ತಿ ನೀವೇ. ಸರಿ, ನಿಮ್ಮ ಮಾತನ್ನು ನಂಬ್ತಾ ಇದ್ದೀನಿ. ಒಂದು ವೇಳೆಯೇ ನೀವು ಹೇಳಿದ್ದೆ ನಿಜವಾದರೆ ನಿಮ್ಮ ಹುಡುಗನ ನಾನು ಮದುವೆ ಮಾಡ್ಕೋತೀನಿ. ಅದೇ ನೀವು ಹೇಳಿದ್ದೇನಾದ್ರೂ ಸುಳ್ಳಾದರೆ ನಿಮ್ಮ ಕುಟುಂಬವೆಲ್ಲವನ್ನು ರೋಡ್ಗೆ ತಳ್ತೀನಿ. ನಾನು ಹೇಳಿದ್ದಕ್ಕೆ ನಿಮಗೆ ಸಮ್ಮತಿನಾ? ನೀನು ಹೇಳಿದ್ದಕ್ಕೆ ನಾನು ಒಪ್ಕೋತೀನಿ ತಾಯಿ. ಒಂದು, ನೀನು ನಮ್ಮ ಮಗನನ್ನ ಮದುವೆ ಮಾಡ್ಕೋಬೇಕು. ಎರಡನೇದು, ನಿನ್ನ ಜೀವನ ಸಂತೋಷವಾಗಿ ಕಳಿಬೇಕು. ನಾನು ಹೇಳಿದ್ದರಲ್ಲಿ ತಪ್ಪಿದ್ದರೆ ನೀನು ಯಾವ ಶಿಕ್ಷೆ ಹಾಕಿದರೂ ಸಿದ್ಧವೇ ಅಮ್ಮ. ಆ ಮಾತನ್ನು ಕೇಳಿದ ಅನಾಮಿಕ ಪ್ರಸಾದನ ಜೊತೆ ಸೇರಿ ಮಾವಿನ ಮರದ ಹತ್ರಕ್ಕೆ ಹೊರಡುತ್ತಾಳೆ. ಹಾಗೆ ಮರದ ಹತ್ರಕ್ಕೆ ಹೋಗಿ ಹಾಡು ಹಾಡೋದಕ್ಕೆ ಶುರು ಮಾಡುತ್ತಾಳೆ. ಪೂಜಿಸಲೆಂದೇ ಹೂಗಳ ತಂದೆ, ದರ್ಶನಕ್ಕಾಗಿ ನಾ ಬಂದೆ, ತೆರೆಯೋ ಬಾಗಿಲನೋ ರಾಮ, ತೆರೆಯೋ ಬಾಗಿಲನು. ಪೂಜಿಸಲೆಂದೇ ಹೂಗಳ ತಂದೆ, ದರ್ಶನಕ್ಕಾಗಿ ನಾ ಬಂದೆ, ತೆರೆಯೋ ಬಾಗಿಲನು ರಾಮ, ತೆರೆಯೋ ಬಾಗಿಲನು ಎಂದು ಅನಾಮಿಕ ಹಾಡು ಹಾಡುತ್ತಾಳೆ. ಆ ಹಾಡನ್ನು ಕೇಳಿದ ಮರ ಹೀಗನ್ನತ್ತೆ, ವಾವ್, ಹಾಡು ತುಂಬಾ ಚೆನ್ನಾಗಿದೆ. ಇದುವರೆಗೂ ಇಂತಹ ಮಧುರ ಸ್ವರ ನಾನು ಎಲ್ಲೂ ಕೇಳಿರಲಿಲ್ಲ. ನಿನ್ನ ಗಂಟಲು ನನಗೆ ತುಂಬಾ ಚೆನ್ನಾಗಿ ಹಿಡಿಸಿದೆ. ಸಂತೋಷ ತಾಯಿ, ಸಂತೋಷ. ನೀನು ಯಾರೋ, ಎಲ್ಲಿಂದ ಬಂದಿದ್ಯೋ ನನಗೆ ಗೊತ್ತಿಲ್ಲ, ಆದರೆ ನಿನ್ನ ಹಾಡು ನನಗೆ ಎಷ್ಟೋ ಸಂತೋಷವನ್ನು ಕೊಟ್ಟಿದೆ. ನನಗೆ ತುಂಬಾ ಆನಂದವಾಗಿದೆ ತಾಯಿ. ನಿನಗೇನ್ ಬೇಕು ಕೇಳು, ಕೊಡ್ತೀನಿ. ಈ ದಿನದಿಂದ ನೀನು ಸಂತೋಷವಾಗಿ ಆನಂದದಿಂದ ಇರು ತಾಯಿ. ನಿನ್ನ ಕಣ್ಣಿನಿಂದ ಒಂದು ಹನಿ ನೀರು ಬರೋದಕ್ಕೆ ಕೂಡ ಬಿಡೋದಿಲ್ಲಮ್ಮ. ಅದೇ ನೀನು ಒಂದು ಕೆಲಸ ಮಾಡಬೇಕು, ಪ್ರತಿದಿನವೂ ನನ್ನ ಹತ್ರ ಬಂದು ಚೆನ್ನಾಗಿ ಹಾಡಬೇಕು.
ನಾನು ನಿನಗೆ ಏನು ಬೇಕು ಅಂದ್ರೆ ಅದನ್ನ ಕೊಡ್ತೀನಿ ತಾಯಿ, ನಿನಗೇನ್ ಬೇಕು ಅಂದ್ರೂ ಕೊಡ್ತೀನಮ್ಮ. ಮರ ಹೇಳಿದ ಮಾತನ್ನು ಕೇಳಿ ಅನಾಮಿಕಾ ಆಶ್ಚರ್ಯ ಹೋಗುತ್ತಾಳೆ. ಅವಳಿಗೆ ನಿಜಕ್ಕೂ ಏನೂ ಅರ್ಥವಾಗಲಿಲ್ಲ. ಆ ನಂತರ ಮರ ಒಂದೇ ಸಲಕ್ಕೆ 1000 ಕೆಜಿ ಮಾವಿನ ಹಣ್ಣನ್ನು ಮಳೆಯಾಗಿ ಸುರಿಸುತ್ತದೆ. ಅದರ ಜೊತೆಯೇ ಮಾವಿನ ಹಣ್ಣಿನ ರಸವನ್ನು ಕೂಡ ಮಳೆಯಾಗಿ ಸುರಿಯುತ್ತದೆ. ಅದನ್ನು ನೋಡಿ ಅನಾಮಿಕಾ ಆಶ್ಚರ್ಯ ಹೋಗುತ್ತಾಳೆ. ತಲೆ ತಿರುಗಿದ ಹಾಗಾಗುತ್ತದೆ. ನಂತರ ಅನಾಮಿಕಾ ಕೊಟ್ಟ ಮಾತಿನ ಪ್ರಕಾರ ಪ್ರಸಾದನ ಮಗ ರಮೇಶ್ನನ್ನು ವಿವಾಹ ಮಾಡಿಕೊಳ್ಳುತ್ತಾಳೆ. ಆ ನಂತರ ಅನಾಮಿಕಾಳ ಹಾಡಿಗೆ ಮರ ಕೊಡುವ ಮಾವಿನ ಹಣ್ಣಿನ ಜೊತೆ ಮಾವಿನ ಹಣ್ಣಿನ ರಸ ಕೂಡ ಶಾರದಾ ಪ್ರಸಾದರು ಮಾರ್ಕೆಟ್ ಅಲ್ಲಿ ಮಾರಾಟ ಮಾಡಿ ಬಹಳ ದುಡ್ಡು ಸಂಪಾದಿಸುತ್ತಾ ಇದ್ದರು. ಅನಾಮಿಕಾ ತನ್ನ ಕುಟುಂಬವನ್ನು ಚೆನ್ನಾಗಿ ನೋಡ್ಕೋತಾ ಇದ್ಲು. ಒಂದು ವರ್ಷದ ನಂತರ ಅನಾಮಿಕಾ ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ಕೊಡುತ್ತಾಳೆ.